ದರ ಏರಿಕೆ ಎಫೆಕ್ಟ್ bmrcl ಗೆ ಬಿಸಿ ಮುಟ್ಟಿಸಿದ ಪ್ರಯಾಣಿಕರು. ಎರಡು ಪಾಯಿಂಟ್ ಮೂರು ಲಕ್ಷ ಮಂದಿ metro ಓಡಾಟ ಇಳಿಕೆ. ಮತ್ತೆ ಪರಿಶೀಲನಾ ಸಭೆ. bengaluru ಪ್ರಯಾಣ ದರ ಏರಿಕೆಯ ಬಳಿಕ bengaluru metro rail ಪ್ರಯಾಣಿಕರ ಸಂಖ್ಯೆಯಲ್ಲಿ ಗಣನೀಯ ಕುಸಿತವಾಗಿದ್ದು, ಬರೋಬ್ಬರಿ ಎರಡು ಪಾಯಿಂಟ್ ಮೂರು ಲಕ್ಷ ಮಂದಿ ಓಡಾಟ ಇಳಿಕೆಯಾಗಿದೆ ಎಂದು ತಿಳಿದು ಬಂದಿದೆ. ಹೌದು, bengaluru ಇನಲ್ಲಿ metro ರೈಲಿನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದ್ದು, ದರ ಏರಿಕೆಯ ಮೊದಲ ಪ್ರತಿದಿನ ಸುಮಾರು ಎಂಟು ಪಾಯಿಂಟ್ ಐದು ಲಕ್ಷ ಪ್ರಯಾಣಿಕರು ನಿಯಮಿತವಾಗಿ metro ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದರು. ಆದರೆ ದರ ಏರಿಕೆ ಬಳಿಕ ಈ ಪ್ರಮಾಣ ಆರು ಪಾಯಿಂಟ್ ಮೂರು ಲಕ್ಷಕ್ಕೆ ಇಳಿಕೆಯಾಗಿದೆ. ಈ ಮೂಲಕ ಬರೋಬ್ಬರಿ ಎರಡು ಪಾಯಿಂಟ್ ಮೂರು ಲಕ್ಷ ಮಂದಿ ಓಡಾಟ ಇಳಿಕೆಯಾಗಿದೆ ಎಂದು bmrcl ಮೂಲಗಳು ತಿಳಿಸಿದ್ದಾರೆ. ದರ ಏರಿಕೆ ಎಫೆಕ್ಟ್ bmrcl ಗೆ ಬಿಸಿ ಮುಟ್ಟಿಸಿದ ಪ್ರಯಾಣಿಕರು. ಎರಡು ಪಾಯಿಂಟ್ ಮೂರು ಲಕ್ಷ ಮಂದಿ metro ಓಡಾಟ ಇಳಿಕೆ. ಮತ್ತೆ ಪರಿಶೀಲನಾ ಸಭೆ. bengaluru ಪ್ರಯಾಣ ದರ ಏರಿಕೆಯ ಬಳಿಕ bengaluru metro rail ಪ್ರಯಾಣಿಕರ ಸಂಖ್ಯೆಯಲ್ಲಿ ಗಣನೀಯ ಕುಸಿತವಾಗಿದ್ದು, ಬರೋಬ್ಬರಿ ಎರಡು ಪಾಯಿಂಟ್ ಮೂರು ಲಕ್ಷ ಮಂದಿ ಓಡಾಟ ಇಳಿಕೆಯಾಗಿದೆ ಎಂದು ತಿಳಿದು ಬಂದಿದೆ. ಹೌದು, bengaluru ಇನಲ್ಲಿ metro ರೈಲಿನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿದ್ದು, ದರ ಏರಿಕೆಯ ಮೊದಲ ಪ್ರತಿದಿನ ಸುಮಾರು ಎಂಟು ಪಾಯಿಂಟ್ ಐದು ಲಕ್ಷ ಪ್ರಯಾಣಿಕರು ನಿಯಮಿತವಾಗಿ metro ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದರು. ಆದರೆ ದರ ಏರಿಕೆ ಬಳಿಕ ಈ ಪ್ರಮಾಣ ಆರು ಪಾಯಿಂಟ್ ಮೂರು ಲಕ್ಷಕ್ಕೆ ಇಳಿಕೆಯಾಗಿದೆ.
ಈ ಮೂಲಕ ಬರೋಬ್ಬರಿ ಎರಡು ಪಾಯಿಂಟ್ ಮೂರು ಲಕ್ಷ ಮಂದಿ ಓಡಾಟ ಇಳಿಕೆಯಾಗಿದೆ ಎಂದು BMRCL ಮೂಲಗಳು ತಿಳಿಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.